Basava Namavali. ಗುರುಬಸವೇಶ್ವರನುಪಮ ವರ 108 ನಾಮ ನೇಮದಿ ಸತತಂ ಹರುಷದಿ ಪಠಿಸಲ್ ಬರಂದಿ ಸುರಚಿರವರ ಸೌಖ್ಯ ಸಕಲ ಸಂಪದವಕ್ಕುಂ ಶ್ರೀ ಮಹಾರುಷಾಧಿಪ ಪ್ರಸಿದ್ಧ ನಾಮ ಬಸವಲಿಂಗ ಧಾಮನಿಧಿ ಶಿಖೇಂದ್ರ ಕೋಟಿ ಧಾಮ ಸೀಮ ಬಸವಲಿಂಗ ತತ್ವಮಸಿ ಪದೈಕ್ಯ ವಚನ ಧರ್ಮಯುಕ್ತ ಬಸವಲಿಂಗ ಸತ್ವರಜಿತ ಮೋಗುಣ ಪ್ರಚಾರ ದೂರ ಬಸವಲಿಂಗ ಘೋರ ಪಾಪ ದೋಷ ಪುಂಜ ಪುಜ ಕುಟಾರ ಬಸವಲಿಂಗ ಸಾರ ಶರಣ ಸಮಯ ಚಕ್ರವರ್ತಿ ಬಸವಲಿಂಗ ವೇದಗಳಿಗೆ ನಿಲುಕದಾತನಾದೆ ನೀನು ಬಸವಲಿಂಗ ನಾದಮೂರ್ತಿ ಎನ್ನ ಮನದ ಕ್ರೋಧವಳಿಯೋ ಬಸವಲಿಂಗ ಹಲವು ಜನ್ಮ ಜರೆಗಳಲ್ಲಿ ತೊಳಲಿ ಬಂದೆ ಬಸವಲಿಂಗ ಹಲವು ಮಾತದೇತ ಕೆನ್ನೆ ಬಿಡದೆ ಸಲಹೋ ಬಸವಲಿಂಗ ಮರೆವೆಯಲ್ಲಿ ಪುಟ್ಟಿ ಪುಟ್ಟಿ ಮಾನಗೆಟ್ಟೆ ಬಸವಲಿಂಗ ಮಾನವಿಟ್ಟು ಎನಗೆ ಭಕ್ತಿ ಮಾರ್ಗ ತೋರೋ ಬಸವಲಿಂಗ ಭವ ಭವದಲ್ಲಿ ಇನ್ನು ಹುಟ್ಟಲಾರೆ ಬಸವಲಿಂಗ ಮುದದೊಳನಿಗೆ ನಿನ್ನ ಪಾದ ಪದ್ಮ ತೋರೋ ಬಸವಲಿಂಗ ಎನ್ನ ಜನನ ಮರಣ ಭಯಗಳನ್ನು ಬಿಡಿಸೋ ಬಸವಲಿಂಗ ಸನ್ನುತಾ ಪ್ರಸನ್ನ ನಿನಗೆ ಶರಣು ಮಾಳ್ಪೆ ಬಸವಲಿಂಗ ಮಾಯೆ ಎಂಬ ಬಲೆಗೆ ಸಿಲುಕಿ ಮರಳನಾದೆ ಬಸವಲಿಂಗ ಕಾಯ ಎನ್ನ ಕರ್ಮಗಳನ್ನು ಕಡೆಗೆ ಮೆಟ್ಟಿ ಬಸವಲಿಂಗ ಹೊಣ್ಣು ಹೆಣ್ಣು ಮಣ್ಣು ನಂಬಿ ನಿನ್ನ ಮರೆತೆ ಬಸವಲಿಂಗ ಮನ್ನಿಸಯ್ಯ ಜೀಯೆ ನಿನ್ನ ಮೊರೆಯ ಹೊಕ್ಕೆ ಬಸವಲಿಂಗ ಬರಿದುರಾಸೆಯಲ್ಲಿ ಬಿದ್ದು ಭ್ರಮಿತನಾದೆ ಬಸವಲಿಂಗ ಮರುಳುತನವ ಬಿಡಿಸಿ ಎನ್ನ ಕಾಣಿಸಯ್ಯ ಬಸವಲಿಂಗ ಕಾಡುತ್ತಿರ್ಪುದೆನ್ನ ಪೂರ್ವ ಕಳುಷವಳಿಯೋ ಬಸವಲಿಂಗ ನೋಡಿ ಮಾಡ್ಪುದೆನ್ನ ಬೇನೆ ನೋವುಗಳನ್ನು ಬಸವಲಿಂಗ ಕಳೆಯು ಎನ್ನ ದುರ್ಮನೋ ವಿಕಾರಗಳನ್ನು ಬಸವಲಿಂಗ ಬೆಳೆದ ಚಿತ್ತ ಸಂಚಲವನು ಕೆಡಿಸು ನೀನು ಬಸವಲಿಂಗ ತಪ್ಪು ಎನ್ನಳುಂಟು ಬಹಳ ಒಪ್ಪಿಕೊಳ್ಳುವೆ ಬಸವಲಿಂಗ ಅಪ್ಪಿಕೊಂಡೆ ನಿನ್ನ ಪಾದಗಳನ್ನು ಸಲಹೋ ಬಸವಲಿಂಗ ಎನ್ನೊಳಿದ್ದ ಭಿನ್ನ ಗುಣಗಳೆನ್ಸಲುಂಟೆ ಬಸವಲಿಂಗ ನಿನ್ನ ಧರ್ಮವನ್ನು ಬಿಡದೆ ಎನ್ನ ಕಾಯೋ ಬಸವಲಿಂಗ ಕುಣಿಯುತ್ತಿರ್ಪೆ ನಾನು ನೀನು ಕುಣಿಸಿದಂತೆ ಬಸವಲಿಂಗ ಕಣ್ಣು ಮಣಕೆ ತೆರವು ಕೊಟ್ಟು ಎನ್ನ ಕಾಯೋ ಬಸವಲಿಂಗ ಕರೆದು ಬಿಡದು ರಾಕ್ಷಸನ್ನ ಕರ್ವ ಪಿಡಿದು ಬಸವಲಿಂಗ ಸೆರಗನೊಡ್ಡಿ ಬೇಡಿ ಕೊಂಬೆ ಕಾಣಿಸೆನ್ನ ಬಸವಲಿಂಗ ಹೀನ ದೆಸೆಯು ಬಿಡಿಸೇನೆಗೆ ಇಷ್ಟನಾಗೋ ಬಸವಲಿಂಗ ಊನವಿಲ್ಲದ ಮಲ ಸುಖವದಾನವೀಯೋ ಬಸವಲಿಂಗ ಅಭಯ ನಿನ್ನ ಹೊರತು ಕಾರೋರಾರೋ ಕಾಣೆ ಬಸವಲಿಂಗ ಅಭಯವಿತ್ತು ಎನ್ನ ಮೊರೆಯಲಾಲಿಸಯ್ಯ ಬಸವಲಿಂಗ ದಿಕ್ಕು ದೆಸೆಯು ನೀನೇನಿಗೆ ದಿಕ್ಕು ತೋರೋ ಬಸವಲಿಂಗ. ಅಕ್ಕರದಿ ಕಳೆಯೋ ಎನ್ನ ಅವಧಿಗಳನ್ನು ಬಸವಲಿಂಗ. ಬೇಡ ಪರರ ವಲ್ಮೆ ನಿನ್ನ ಬೇಡಿಕೊಂಬೆ ಬಸವಲಿಂಗ. ಕಾಣಿಸನಿಗೆ ಕುಶಲವಿತ್ತು ಕಾಯೋ ಎನ್ನ ಬಸವಲಿಂಗ. ಬಿಡಿಸೋ ಎನ್ನ ಮನದ ಮಲಿನ ಉಡುಗೆಯನ್ನು ಬಸವಲಿಂಗ. ತೊಡಿಸೋ ಭಕ್ತಿ ಕವಚವೆಂಬ ತೊಡುಗೆಯನ್ನು ಬಸವಲಿಂಗ. ಮೃಡ ನೀನು ಮೂಡ ನಾನು ಬಿಡದೆ ಸಲಹೋ ಬಸವಲಿಂಗ. ಒಡೆಯ ನೀನು ಹುಡುಗ ನಾನು ಕೊಡಿಸೋ ಮುಕ್ತಿ ಬಸವಲಿಂಗ. ಹರನು ನೀನು ನರನು ನಾನು ಬೆರೆಸಿ ಸಲಹೋ ಬಸವಲಿಂಗ. ಪರಮ ನೀನು ಜೀವ ನಾನು ಧರಿಸೋ ಬಸಿತ ಬಸವಲಿಂಗ. ಪತಿಯು ನೀನು ಸತಿಯು ನಾನು ಹಿತವ ತೋರೋ ಬಸವಲಿಂಗ. ಗತಿಯು ಮತಿಯು ನೀನೆ ಎನ್ನ ಸತತ ಸಲಹೋ ಬಸವಲಿಂಗ. ತಂದೆ ನೀನು ಎನ್ನ ಹೆತ್ತ ತಾಯಿ ನೀನು ಬಸವಲಿಂಗ. ಕಂದ ಬಾರೋ ಎನ್ನುತ್ತ ಕರೆದು ಕರವ ಪಿಡಿಯೋ ಬಸವಲಿಂಗ. ಮರುಹುಗೆಡಿಸಿ ನಿನ್ನ ಪಾದ ಕುರುಹುದೋರೋ ಬಸವಲಿಂಗ. ಹರಿವಿರಂಚಿಗಳಿಗೆ ಅಬೆದೆನಯ್ಯ ನೀನು ಬಸವಲಿಂಗ. ಪರಮ ಭಕ್ತ ಜನಕ್ಕೆ ಪ್ರಾಣ ಪದವು ನೀನು ಬಸವಲಿಂಗ. ಶರಣ ಜನಕ್ಕೆ ಬೇಡಿದಿಷ್ಟ ಪದವು ನೀನು ಬಸವಲಿಂಗ. ನಂಬಿ ಬರಿಸುತ್ತಿರ್ಪವರಿಗೆ ಇಂಬು ನೀನು ಬಸವಲಿಂಗ. ನಂಬಿಗಿಲ್ಲದವರಲ್ಲಿ ನಿಲ್ಲೆ ನೀನು ಬಸವಲಿಂಗ. ಮೂರು ಲೋಕಗಳನ್ನು ಪೊರೆವ ಕರ್ತ ನೀನು ಬಸವಲಿಂಗ. ದಾಣ್ಯೊಳು ನಿನ್ನ ಪೋಲ್ವ ದೇವರುಂಟೆ ಬಸವಲಿಂಗ. ಪಂಚಪರುಷ ವೇದ್ಯವುಳ್ಳ ಪ್ರಮುಖ ನೀನು ಬಸವಲಿಂಗ. ವಂಚನಿಲ್ಲದ ಅಚಲ ಭಕ್ತಿ ವರವ ಪಡೆದೆ ಬಸವಲಿಂಗ. ಎಂದಿಗುಹುದು ನಿನ್ನ ಕೃಪೆಯು ನೀನೇ ಪೇಳೋ ಬಸವಲಿಂಗ. ಮಂದಮತಿಯು ನಾನು ಹಿಂದ ಮುಂದ ನರಿಯ ಬಸವಲಿಂಗ. ಎನ್ನ ಕಣ್ಗೆ ನಿನ್ನ ಕಳೆಗಳಿತ್ತು ಸಲಹೋ ಬಸವಲಿಂಗ. ಎನ್ನ ಕಿವಿಗೆ ನಿನ್ನ ನುಡಿಗಳಿತ್ತು ಸಲಹೋ ಬಸವಲಿಂಗ. ಎನ್ನ ಜೀಹೆ ನಿನ್ನ ಪೊಗಳುವಂತೆ ಮಾಡೋ ಬಸವಲಿಂಗ. ಭಿನ್ನ ಭೇದ ಒಳೆದು ಎನ್ನೊಳಿನ್ನು ನಿಲ್ಲೋ ಬಸವಲಿಂಗ. ಅನವರತವು ನಿನ್ನನೇ ನೆಲ್ಲಿ ನಿಲ್ಲಿಸೋ ಬಸವಲಿಂಗ. ಮುನಿಸದೇಕೆ ಎನಗೆ ಒಂದು ಮುದ್ದು ತೋರೋ ಬಸವಲಿಂಗ. ನಗುತ್ತಲೊಮ್ಮೆ ಮುಖವನೆತ್ತಿ ಎನ್ನ ನೋಡು ಬಸವಲಿಂಗ. ಅಗಲದೆನ್ನ ಮನಸ್ಸಿನಲ್ಲಿ ಹರುಷವೀಯು ಬಸವಲಿಂಗ. ಕಲ್ಯಾಣ ನಾಡಿನ ಪ್ರಧಾನಿಯಾಗಿ ಮೆರೆದೆ ನೀನು ಬಸವಲಿಂಗ. ಕಲ್ಯಾಣದ ಒಳ ಹೊರಗೆ ಕೀರ್ತಿ ಪಡೆದೆ ಬಸವಲಿಂಗ. ಮುತ್ತು ಮಾಡಿದಯ್ಯ ಜೋಳ ಮುದದಿ ನೋಡಿ ಬಸವಲಿಂಗ. ಸಚ್ಚಿತ್ತಾನಂದ ರೂಪ ಚರಿಕೆ ಇತ್ತೆ ಬಸವಲಿಂಗ. ಆ ಮಹಾತ್ಮ ನಿನ್ನ ಹಾಡಿ ಹೊಗಳಲಿವೆ ಬಸವಲಿಂಗ. ಪ್ರಮುತಣ್ಯೋ ನಿನ್ನ ಕೃಪೆ ಪಾಲಿಸನಗೆ ಬಸವಲಿಂಗ.
ಸತ್ತವನಿಗೆ ಮರಳಿ ಪ್ರಾಣವೆತ್ತು ಪೊರೆದೆ ಬಸವಲಿಂಗ. ಸತ್ಯ ಶರಣ ಮಲಕರದಿ ಹಾಲ ಕರೆದೆ ಬಸವಲಿಂಗ. ಅರಿದು ಶರಣನಾಗಿ ಲೋಕವರೆಯ ಮೆರೆದೆ ಬಸವಲಿಂಗ. ಹರನಿರ್ಪಣೆ ತೋರ ಬಂದ ಶಿವಗುರು ನೀನು ಬಸವಲಿಂಗ. ಹೊರಗೆ ಒಳಗೆ ಪೂರ್ಣ ಭಕ್ತಿ ನೆರೆದು ಮೆರೆದೆ ಬಸವಲಿಂಗ. ಹರನೊಳಗೆ ಬೆರೆತು ಬಯಲಾದ ನಿತ್ಯ ಮುಕ್ತ ನೀನು ಬಸವಲಿಂಗ. ಒಡೆಯರ್ಗಳ ಬೇಡಿದಿಷ್ಟ ವರವ ನಿತ್ಯ ಬಸವಲಿಂಗ. ನುಡಿದ ವಾಕ್ಯ ತಪ್ಪದಂತೆ ನಡೆದು ಮೆರೆದೆ ಬಸವಲಿಂಗ. ಲಿಂಗ ಸಂಗವಾಗಿ ತ್ರಿವಿಧಾಂಗ ಒಳೆದೆ ಬಸವಲಿಂಗ. ಸಂಗಗೊಳೆದಿ ನೀನು ಜಗದ ಹಂಗು ದೊರೆದೆ ಬಸವಲಿಂಗ. ಆರನಳಿದು ಮೂರ ತಿಳಿದು ಅಚಲ ನೀನು ಬಸವಲಿಂಗ. ಆರ ಮೂರರಲ್ಲಿ ಕಂಡು ಧೀರನಾದೆ ಬಸವಲಿಂಗ. ನಲ್ಲ ಬಾರೋ ಎನ್ನ ಪ್ರಾಣನಾಥ ಬಾರೋ ಬಸವಲಿಂಗ. ಅಲ್ಲಮೇಶ ನಗ್ರಿಯಲ್ಲಿ ಐಕ್ಯ ನೀನು ಬಸವಲಿಂಗ. ದೊರೆಯೆ ಬಾರೋ ಎನ್ನ ಭಕ್ತಿ ಸಿರಿಯೆ ಬಾರೋ ಬಸವಲಿಂಗ. ಗುರುವೆ ಬಾರೋ ಎನ್ನೊಳಿರ್ಪ ವರವೇ ಬಾರೋ ಬಸವಲಿಂಗ. ಬಾರೋ ಎನ್ನ ಸುಪ್ರಸನ್ನ ಭಾವಸಂಗ ಬಸವಲಿಂಗ. ಬಾರೋ ಎನ್ನ ಸಕಲ ಲೋಕ ಪಾವನಾಂಗ ಬಸವಲಿಂಗ. ಅಯ್ಯ ಚಲುವರಾಯ ಬಾರೋ ಅಣ್ಣ ಬಾರೋ ಬಸವಲಿಂಗ. ಜೀಯೆಯನ್ನ ಮನೆದಿ ನಿಂತ ಹರುಷವೀಯೋ ಬಸವಲಿಂಗ. ನಿನ್ನ ನಾಮ ಕೇಳಿದವರು ನಿತ್ಯರಹುರು ಬಸವಲಿಂಗ. ನಿನ್ನ ನಾಮ ಜಪಿಸಿದವರು ನೀನೆ ಕಾಣೋ ಬಸವಲಿಂಗ. ನಿನ್ನ ನೆನಹು ನಿಖಿಳ ನಿರಾಕಾರಬಹುದು ಬಸವಲಿಂಗ. ನಿನ್ನ ನಾಮ ಜಪಿಸಿ ದುರಿತ ಓಡುತ್ತಹದು ಬಸವಲಿಂಗ. ಪಾಹಿ ಪಾಹಿ ಎನ್ನ ಪ್ರಾಣ ಪಟ್ಟದರಸೆ ಬಸವಲಿಂಗ. ಪಾಹಿ ಎನ್ನ ಪೊರೆವ ಬಿರುತು ತಾಳ್ದ ದೇವ ಬಸವಲಿಂಗ. ಜಯ ನಮಸ್ತೆ ನಿನಗೆ ಜಯತು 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 ಬಸವಲಿಂಗ. ಜಯ ನಮಸ್ತೆ ಕೂಡಲಾದಿ ಸಂಗಮಯ್ಯ ಬಸವಲಿಂಗ. ಹೊಂದಿ ಸೋಮನಾಥ ಲಿಂಗದೊಲ್ಮೆ ಪಡೆದೆ ಬಸವಲಿಂಗ. ಅಂದದೊಳ್ ಶಿವೈಕ್ಯ ಪದವ ಹೊಂದಿ ಮೆರೆದೆ ಬಸವಲಿಂಗ. ಅಂದದೊಳ್ ಶಿವೈಕ್ಯ ಪದವ ಹೊಂದಿ ಮೆರೆದೆ ಬಸವಲಿಂಗ. ಬಸವಲಿಂಗ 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 ಪಾಹಿ ಮಾಂ. ಬಸವಲಿಂಗ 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 ರಕ್ಷ ಮಾಂ.